ಮಂತ್ರ ವಾಯುವಿನ ಮಂತ್ರ, ವಾಯುವಿನ ಮಂತ್ರದಲ್ಲಿ ಭೀಮ ಉದಿಸ್ತಾನೆ. ನಾಲ್ಕನೆಯದು ಇಂದ್ರನ ಮಂತ್ರ, ಇಂದ್ರ ಮಂತ್ರದಿಂದ ಅರ್ಜುನ ಉದಿಸ್ತಾನೆ. ಐದನೆಯದಾಗಿ ಒಂದು ಮಂತ್ರ, ಅದರಲ್ಲಿ ಇಬ್ಬರು, ಯಾಕಂದ್ರೆ ಅದು ಅಶ್ವಿನಿ ದೇವತೆಗಳ ಮಂತ್ರ. ಈ ಮಂತ್ರವನ್ನ ಕುಂತಿ ತನಗೆ ದೂರ್ವಾಸರು ನೀಡಿದ್ರು ಕೂಡ ತನ್ನ ತಂಗಿಗೆ ಮಾದ್ರಿಗೂ ಕೂಡ ಒಂದು ಮಕ್ಕಳು ಇರ್ಲಿ ಅನ್ನುವಂತಹ ಒಂದು ರೀತಿ, ಒಂದು ಏನು ಪ್ರೀತಿಯಿಂದ ಆಕೆಗೆ ಬೋಧಿಸ್ತಾರೆ. ಆಕೆಯಲ್ಲಿ ಯಾರು ಕೊನೆಯವರಾದಂತಹ ನಕುಲ ಸಹದೇವರು ಜನಿಸ್ತಾರೆ. ಇದು ವಾಸ್ತವ ಕರ್ಣ, ಇದು ವಾಸ್ತವ. ನಿನಗೆ ಈ ಸಂಗತಿ ಗೊತ್ತಿಲ್ಲ ಎಂದು ಹೇಳುವಾಗ ಕರ್ಣ
ದಾನವಾಂತಕ ದಾನವಾಂತಕ ಬೆಸಸು ವಂಶವಿಹೀನನನು ನಿಮ್ಮಡಿಗಳೊಡನೆ
ಸಿದ್ದು
ಸಮಾನಿಸುವರೆ ಸಾಕೆಂತ ನಿಮ್ಮಡಿಗಳೊಡನೆ ಈ ವಂಶವಿಹೀನನನು ಸಮಾನಿಸುವರೆ ಸಾಕೆಂತ ತಲೆವಾಗಿ ಕೈ ಮುಗಿಯೇ, ತಲೆವಾಗಿ ಕೈ ಮುಗಿಯೇ. ಮಾನನಿಧಿಯನ್ನಾನೆ ಬಾರೈ, ನೀನು ನಿಮ್ಮೆಲ್ಲರ ಅವನೆವರ ಭಾನುವಂಶಲಲಾಮ, ನೀ ರಾಮಂಗೆ ಸರಿಯೆಂದ, ನೀ ರಾಮಂಗೆ ಸರಿಯೆಂದ.
ಕೃಷ್ಣ ಸತ್ಯ ಹೇಳಿ ಆಯ್ತು, ನೀನು ಕುಂತಿಯ ಮಗ, ನೀವು ಐದು ಮಂದಿ, ಅದರಲ್ಲಿ ಮೊದಲಿಗೆ ನೀನಂತ ಹೇಳಿದ್ರು ಕೂಡ ಕರ್ಣ ಒಪ್ಪಿಕೊಳ್ಳುವುದಿಲ್ಲ. ಕರ್ಣನ ಏನಾಗಿದೆ ಅಂದ್ರೆ, ಲೋಕದವರೆಲ್ಲರೂ ಕೂಡ ನೀನು ಸೂತ ಪುತ್ರ, ನೀನು ಕೆಳವಂಶದಲ್ಲಿ ಕೆಳ ಜಾತಿಯಲ್ಲಿ ಜನಿಸಿದವ ಅಂತ ಹೇಳಿ ಹೇಳಿ ಹೇಗೆ ನಾವು ಕೆಲವರನ್ನ ನೀನು ಹುಚ್ಚ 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 ಅಂತ ಹೇಳಿದಾಗ ಕೊನೆಗೆ ಆತನಿಗೆ ಹೇಗೆ ಹುಚ್ಚು ಹಿಡಿದು ಬಿಡ್ತದೆ, ಅದೇ ರೀತಿ ಕರ್ಣನಿಗೆ ಆಗಿಬಿಟ್ಟಿದೆ. ಅವನ ಅಂತರಂಗದಲ್ಲಿ ಗುಪ್ತ ಸುಪ್ತ ಮನಸ್ಸಿನಲ್ಲಿ ಹೌದು ನಾನು ಸೂತ ಪುತ್ರ ಅನ್ನೋದನ್ನು ಅವನೇ ಅವನಿಗೆ ಅರಿವಿಲ್ಲದೆ ಅವನು ಒಪ್ಪಿಕೊಂಡಿದ್ದಾನೆ. ಅದಕ್ಕಾಗಿ ಕರ್ಣ ಹೇಳ್ತಾನೆ, ನೀವು ಸುಮ್ಮನೆ ಮಾತನಾಡುವುದು ಬೇಡ ಕೃಷ್ಣ, ನೀವು ಆ ರೀತಿ ಮಾತನಾಡೋದು ಬೇಡ. ವಂಶವಿಹೀನನು ನಾನು, ನಾನು ನಿಮಗೆ ಸಮಾನ ಆಗುವುದಕ್ಕೆ ಹೇಗೆ ಸಾಧ್ಯ? ನಾನು ಕೆಳಜಾತಿಯಲ್ಲಿ ಬೆಸ್ತರ ಜಾತಿಯಲ್ಲಿ ಹುಟ್ಟಿದ ಸಾಮಾನ್ಯ, ಹೇಗೆ ನಾನು ಪಾಂಡವರಿಗೆ ಸಮಾನ ಆಗುವುದಕ್ಕೆ ಸಾಧ್ಯ ಅಂತ ಹೇಳುವಾಗ ಕೃಷ್ಣ ಒಂದು ಅತ್ಯಂತ ಒಳ್ಳೆಯ ಮಾತನ್ನು ಹೇಳ್ತಾನೆ. ನೀನು ಭಾನುವಂಶ ಲಲಾಮ, ಭಾನು ಅಂದ್ರೆ ಸೂರ್ಯ, ಸೂರ್ಯವಂಶದ ಲಲಾಮನಾಗಿರುವಂತಹ, ಅದರಲ್ಲಿ ಶ್ರೇಷ್ಠನಾಗಿರುವಂತಹ ರಾಮನ್ಗೆ ಸರಿಯಿಂದ, ನೀನು ರಾಮನಿಗೆ ಸರಿಯಾದವ, ನಿನಗೆ ವಾಸ್ತವ ಗೊತ್ತಿಲ್ಲ ಕರ್ಣ. ಯಾಕೆ ಇಲ್ಲಿ ಕೃಷ್ಣ ನೀನು ನನಗೆ ಸಮಾನ ಅಂತ ಹೇಳುವುದು ಹೇಳಿ?
ಮಹಾವಿಷ್ಣುವಿನ 10 ಅವತಾರಗಳಲ್ಲಿ ರಾಮನೂ ಒಬ್ಬ, ಕೃಷ್ಣನೂ ಒಬ್ಬ. 8ನೇ ಅವತಾರದಲ್ಲಿ ಕೃಷ್ಣ. ಹಾಗಿದ್ರೆ ಕೃಷ್ಣ ಹೇಳುವಂತಹ ವಿಚಾರ ಏನು ಗೊತ್ತಾ? ನೀನು ರಾಮನಿಗೆ ಸರಿ, ನನಗೆ ಸಮಾನ ಅಂತ ಕೃಷ್ಣ ಹೇಳುವುದಿಲ್ಲ. ನಮಗೆಲ್ಲ ಗೊತ್ತಿದ್ದ ಹಾಗೆ ಧರ್ಮ ಎನ್ನುವಂಥದ್ದು ಕೃತಯುಗದಲ್ಲಿ 4 ಕಾಲಿನಲ್ಲೂ, ತ್ರೇತಾಯುಗದಲ್ಲಿ 3 ಕಾಲಿನಲ್ಲೂ, ದ್ವಾಪರ ಯುಗದಲ್ಲಿ 2 ಕಾಲಿನಲ್ಲೂ, ಕಲಿಯುಗದಲ್ಲಿ ಒಂದೇ ಕಾಲಿನಲ್ಲಿ ನಿಂತಿದೆ ಧರ್ಮ ಎನ್ನುವಂತಹ ಹಸು ಅಂತ ನಾವು ಹೇಳ್ತೇವೆ. ಕೃಷ್ಣ ರಾಮನಿಗೆ ನೀನು ಸರಿ ಅಂತ ಹೇಳಬೇಕಿದ್ರೆ ರಾಮ ಅವತಾರ ಅನ್ನುವಂಥದ್ದು ಮರ್ಯಾದಾ ಪುರುಷೋತ್ತಮ ಮಹಾವಿಷ್ಣುವಿನ ಅವತಾರಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಅವತಾರ ರಾಮ ಅವತಾರ. ಅಂತಹ ರಾಮನಿಗೆ ನೀನು ಸಮಾನ. ಸತ್ಯ, ಧರ್ಮ, ನ್ಯಾಯ, ನೀತಿ, ಪರೋಪಕಾರ, ಭ್ರಾತೃತ್ವ, ಮಾತೃಭಕ್ತಿ, ಏನು ಭಕ್ತಿಗಳಿದ್ದಾವೆ, ಏನು ಮೌಲಿಕ ಅಂಶಗಳಿದ್ದಾವೆ, ಈ ಎಲ್ಲವೂ ಕೂಡ ಯಾರಿಗೆ? ರಾಮನಿಗೆ ಇತ್ತು. ನನಗೆ ಇದೆ ಅಂತ ಕೃಷ್ಣ ಹೇಳಿಕೊಳ್ಳುವುದಿಲ್ಲ. ಯಾಕಂದ್ರೆ ರಾಮ ಆತನ ಗುಣಗಳು ಕೃಷ್ಣ ದ್ವಾಪರದಲ್ಲಿದ್ದದ್ದು, ರಾಮ ತ್ರೇತಾಯುಗದಲ್ಲಿ ಇರುವಂತ. ದ್ವಾಪರ ಯುಗ ಮತ್ತು ತ್ರೇತಾಯುಗದ ನಡುವಿನ ವ್ಯತ್ಯಾಸ ಇದುವೇ. ಇಲ್ಲಿ ದ್ವಾಪರದಲ್ಲಿ ಎಲ್ಲವನ್ನೂ ಕೂಡ, ಎಲ್ಲ ಮೌಲಿಕ ಅಂಶಗಳನ್ನು ಕೂಡ ತಮ್ಮೊಳಗೆ ಇಟ್ಟುಕೊಂಡು ಬದುಕುವುದಕ್ಕೆ ಸಾಧ್ಯ ಇಲ್ಲ ಅಂತ ಕೃಷ್ಣನಿಗೆ ಅದಕ್ಕೆ ಒಂದು ಉದಾಹರಣೆ ಹೇಳ್ತೇನೆ ನಾನು. ಯುದ್ಧದ ಸಂದರ್ಭದಲ್ಲಿ ದ್ರೋಣಾಚಾರ್ಯರ ಮುಂದೆ ಅಶ್ವತ್ಥಾಮ ಹತ ಕುಂಜರಹ ಅಂದ್ರೆ ಆನೆ ಅಂತ ಹೇಳಿ ಮೆಲ್ಲ ಹೇಳ್ತಾನೆ. ವಾಸ್ತವದಲ್ಲಿ ಅದು ತಪ್ಪಲ್ವಾ? ಧರ್ಮ ವಿರೋಧವಾದದ್ದಲ್ವಾ? ಕಲಿಯುಗ ಯಾಕೆ ನಾವು ಇಷ್ಟೊಂದು ಕಷ್ಟಪಡ್ತೇವೆ? ಕಲಿಯುಗದಲ್ಲಿ ಸತ್ಯವನ್ನ ಅರಿತುಕೊಳ್ಳುವುದಕ್ಕೆ ತುಂಬಾ ಸಮಯ ಹಿಡಿದುಕೊಳ್ಳುತ್ತದೆ. ಹಾಗಾಗಿ ಸುಳ್ಳೇ ರಾರಾಜಿಸ್ತಾ ಇರ್ತದೆ ಎಲ್ಲ ಕಡೆಯಲ್ಲೂ ಕೂಡ. ಕೊನೆಯಲ್ಲಿ ಮಾತ್ರ ಸತ್ಯ ಅನ್ನುವಂಥದ್ದು ಏನಂತ ತಿಳಿಯುತ್ತದೆ. ಇದು ಕೃಷ್ಣನಿಗೂ ಗೊತ್ತು. ಇದು ದ್ವಾಪರ ಯುಗ. ಇಲ್ಲಿ 100ಕ್ಕೆ 100 ಸರಿ ಇದ್ದು ಬದುಕುವಂಥದ್ದು ಸಾಧ್ಯ ಇಲ್ಲ. ಹಾಗಾಗಿ ನೀನು ಸಮಾನ ಯಾರಿಗೆ ಅಂದ್ರೆ ರಾಮನಿಗೆ. ಕರ್ಣನನ್ನು ನೀನು ರಾಮನಿಗೆ ಸಮಾನ ಅಂತ ಹೇಳಬೇಕಿದ್ರೆ, ಕರ್ಣ ಸೂರ್ಯನ ಪುತ್ರ ಹೌದು, ಕರ್ಣನಲ್ಲಿ ರಾಮನಲ್ಲಿದ್ದಂತಹ ಗುಣಗಳನ್ನ ಕೃಷ್ಣ ಕಂಡುಕೊಂಡಿದ್ದಾನೆ. ನಾನಾಗ್ಲೇ ಹೇಳಿದೆ, ಪಿತೃಭಕ್ತಿ, ಗುರುಭಕ್ತಿ, ಮಾತೃಭಕ್ತಿ ಎಲ್ಲದರಲ್ಲೂ ಕೂಡ ಕರ್ಣ ಶ್ರೇಷ್ಠನೇ. ಹಾಗಾಗಿ ಕರ್ಣ ನೀನು ರಾಮನಿಗೆ ಸಮಾನ ಎಂಬುದಾಗಿ ಕೃಷ್ಣ ಹೇಳಿದ.
ಎಡದ ಮೈಯಲಿ ಕೌರವೇಂದ್ರನ ಗಡನ, ಬಲದಲ್ಲಿ ಬಾಡು ಪುತ್ರರ ಗಡನ, ಇದಿರಲಿ ಮಾದ್ರಮಾಗದ ಯಾದವಾದಿಗಳು ನಡುವೆ ನೀನೋಲಗದೊಳೊಪ್ಪುವ ಕಡುವಿಲಾಸವ ಬಿಸುಟು ಕುರುಪತಿ ನುಡಿಸೆ ಜಿಯಾ. ಹಸಾದವೆಂಬುದು ಕಷ್ಟ ನಿನಗೆಂದ, ಹಸಾದವೆಂಬುದು ಕಷ್ಟ ನಿನಗೆಂದ.
ನೀನು ಭಾನುವಂಶ ಲಲಾಮನಾದ ರಾಮನಿಗೆ ಸಮಾನ ಅಂತ ಹೇಳಿದ ಮೇಲೆ ಕೃಷ್ಣ ಮತ್ತೊಂದು ಆಮಿಷವನ್ನ ಒಡ್ಡುತ್ತಾನೆ ಕರ್ಣನಿಗೆ. ನೋಡು, ನೀನು ಒಪ್ತೀಯ ಈಗ? ನಿನಗೆ ಒಪ್ಪಿಗೆ ಉಂಟಾ? ಒಪ್ಪಿಗೆ ಇದ್ರೆ ಈಗಲೇ ಈ ಕ್ಷಣವೇ ನಿನ್ನನ್ನು ಈ ಹಸ್ತಿನಾವತಿಗೆ ರಾಜನನ್ನಾಗಿ ನಾನ್ ಮಾಡ್ತೇನೆ. ಇದುವರೆಗೆ ನಾನೇ ರಾಜ, ನಾನೇ ರಾಜ, ಸಕಲವು ನನ್ನದೇ ಎನ್ನುವಂತಹ ವ್ಯಾಮೋಹದಿಂದ, ಮದದಿಂದ, ಗರ್ವದಿಂದ, ಅಹಂಕಾರದಿಂದ ಮೆರೀತಾ ಇದ್ದಾನೆ ದುರ್ಯೋಧನ. ನೀನು ಒಪ್ಪುವುದಾದ್ರೆ ಅವನದಲ್ಲ ಇದು, ನಿನ್ನದು ಅನ್ನೋದಕ್ಕೆ ಸಾಬೀತುಪಡಿಸ್ತೇನೆ. ನೀನು ಯಾರು ಅನ್ನೋದನ್ನು ತೋರಿಸಿಕೊಡ್ತೇನೆ. ಎಲ್ಲ ದಾಖಲೆಗಳನ್ನ ಮುಂದಿರಿಸ್ತೇನೆ. ನಿನ್ನನ್ನ ಹಸ್ತಿನಾವತಿ ರಾಜನನ್ನಾಗಿ ನಾನು ಮಾಡ್ತೇನೆ. ನೀನು ಒಪ್ತೀಯ ಇಲ್ಲ ಹೇಳು ನೋಡು. ನೀನು ಅಷ್ಟು ಮಾತ್ರ ಅಲ್ಲದೆ ಕೃಷ್ಣ ಏನ್ ಮಾಡ್ತಾನೆ, ಆ ಒಂದು ಸನ್ನಿವೇಶವನ್ನೇ ಚಿತ್ರಿ ಅವನ ಕಣ್ಣೆದುರು ಬರುವ ಹಾಗೆ ಕತೆ ಕಟ್ತಾನೆ. ಎಡದ ಮೈಯಲ್ಲಿ ಕೌರವೇಂದ್ರನ ಗಡನ, ಬಲದ ಮೈಯಲ್ಲಿ ಪಾಂಡವರು, ಎದುರು ಭಾಗದಲ್ಲಿ ಮಾಗಧ ಯಾದವರು ಮೊದಲಾದಂತಹ ರಾಜಾದಿರಾಜರು ಮೆರೆಯುತ್ತಾ ಇರ್ತಾರೆ. ನಡುವೆ ನೀನು ಓಲಗದಲ್ಲಿ ಒಪ್ಪುವಂತಹ ಛೆ, ಆ ಒಂದು ಸನ್ನಿವೇಶವೊಮ್ಮೆ ನೀನು ಮನಸ್ಸಿನಲ್ಲಿ ನೆನಪಿಸಿಕೊ. ನೀನು ಸಿಂಹಾಸನದಲ್ಲಿ ಕುಳಿತಿದ್ದೆ. ಒಂದು ಕಡೆಯಲ್ಲಿ ಕೌರವರು, ಇನ್ನೊಂದು ಕಡೆಯಲ್ಲಿ ಪಾಂಡವರು, ಮುಂಭಾಗದಲ್ಲಿ ಯಾದವ ಕೌರವಾದಿಗಳೆಲ್ಲರೂ ಕೂಡ ಕೂತ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಪರಾಕ್ರಮಿಗಳು, ದೊಡ್ಡ ದೊಡ್ಡ ರಾಜರೇ. ಅಂತಹ ರಾಜರಿಗೆ ರಾಜನಾಗಿ ನೀನು ಹಸ್ತಿನಾವತಿಯ ಸಿಂಹಾಸನದಲ್ಲಿ ಕುಳಿತಿರುವಂತ ಒಂದು ಸನ್ನಿವೇಶವನ್ನು ನೆನಪಿಸಿಕೊಳ್ಳಿ. ನೀನು ಕುಳಿತುಕೊಳ್ಳುವುದಕ್ಕೆ ಯೋಗ್ಯನಾದವನೇ. ನೀನು ಒಪ್ಪುವುದಾದ್ರೆ ನಾನು ಈಗ ಕೂತ್ಕೊಳಿಸ್ತೇನೆ. ಅಷ್ಟೊಂದು ಯೋಗ್ಯತೆ ಇರುವಂತಹ ನೀನು ಇವತ್ತು ನಿನ್ನ ಪರಿಸ್ಥಿತಿ ನೋಡುವಾಗ ನನಗೂ ಕೂಡ ಅಯ್ಯೋ ದೇವರೇ ಅನ್ನುವಾಗ ಆಗುತ್ತೆ. ಅವ ಕೌರವ ಹೇಳುವಂತೆ, ಕರ್ಣ ಅದು ಮಾಡು ಜಿಯಾ. ಕರ್ಣ ಆ ಕೌರವ ಇನ್ನೊಂದು ಹೇಳೋದಂತೆ ದುರ್ಯೋಧನ, ಅದನ್ನು ಮಾಡು ಪ್ರಸಾದ. ಅಲ್ಲ ಕರ್ಣ, ನಿನಗೆ ನಾಚಿಕೆ ಆಗುದಿಲ್ಲ? ನಿನ್ನ ತಮ್ಮಂದಿರು ನಿನ್ನನ್ನ ಕೆಲಸ ಮಾಡಿಸುವಂತದ್ದು. ನೀನು ಆ ಕೌರವ ಹೇಳಿದ ಹಾಗೆ ಅಯ್ಯೋ ಪ್ರಸಾದ ಸ್ವಾಮಿ ಹಾಗೆ ಹೀಗೆ ಅಂತ ಹೇಳಿ ಅವನ ಬಾಯಿ ತಾಂಬೂಲ, ಯಾವಾಗ ಬಾಯಿಗೆ ಹಾಕಿದಂತಹ ತಾಂಬೂಲ ಇದೆಯಲ್ಲ ಅದು ಬೀಳ್ತದೆ, ನೀನು ಕಾಯುವಂಥದ್ದು. ಛೀ, ನಾಚಿಕೆ ನಿನಗೆ. ಅವ ಏನು ಎಲ್ಲವನ್ನ ತಿಂದು ಅದರ ರಸವನ್ನೆಲ್ಲ ಹೀರಿ ಕೊನೆಯಲ್ಲಿ ಉಳಿಯುವಂತಹ ಏನು ನಾವು ಪುಂಟೆ ಅಂತ ಹೇಳ್ತಾವಲ್ಲ ತುಳುವಲ್ಲಿ, ಅದನ್ನು ಉಗುಳುವಾಗ ನೀನು ಕೈ ಹಿಡಿಯುವಂತ ನಿನಗೆ ನಾಚಿಕೆ ಆಗುತ್ತಿಲ್ಲ? ನೀನು ಯಾರು? ನೀನು ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ಅಲಂಕರಿಸಬೇಕಾದಂತಹ ಒಬ್ಬ ರಾಜ. ನೀನು ಹೀಗೆಲ್ಲ ಮಾಡುವಂತ ನಿನಗೆ ಸರಿ ಕಾಣ್ತಿಲ್ಲ ಎನ್ನುವ ರೀತಿಯಲ್ಲಿ ಕೃಷ್ಣ ಕರ್ಣನಿಗೆ ಆಮಿಷವನ್ನು ಕೊಡುತ್ತಾನೆ.
ಅಕಟಕಟ ಅಕಟಕಟ ಕೊರಳ ಸೆರೆ ಹಿಗ್ಗಿದವು, ಕೊರಳ ಸೆರೆ ಹಿಗ್ಗಿದವು, ದೃಗುಜಲ ದೃಗುಜಲ ಉರವುಣಿಸಿ, ದೃಗುಜಲ ಉರವುಣಿಸಿ ಕಡು ನೊಂದನ ಕಟ. ಕುರುಪತಿಗೆ ಕುರುಪತಿಗೆ ಕೆಡಾದುದು, ಕುರುಪತಿಗೆ ಕೆಡಾದುದು ಎಂದನು ತನ್ನ ಮನದೊಳಗೆ, ಎಂದನು ತನ್ನ ಮನದೊಳಗೆ. ಕೊರಳ ಸೆರೆ ಕೊರಳ ಸೆರೆ ಹಿಗ್ಗಿದವು, ದೃಗುಜಲ ದೃಗುಜಲ ಉಳಿಸಿ ಕಡು ನೊಂದನ ಕಟ ಅಕಟ. ಹರಿಯ ಹಗೆ ಹೊಗೆ ತೋರದುರುಗದೆ ಬರಿದೆ ಹೋವುದೇ ತನ್ನ ಜನನವ ನರುಗಿ ಕೊಂದನು, ತನ್ನ ಜನನವ ನರುಗಿ ಕೊಂದನು. ಹಲವು ಮಾತೇದು ಚಿಂತಿಸಿದ. ಹಲವು ಮಾತೇನೆಂದು ಚಿಂತಿಸಿದ. ಆ ಆ.
ಈ ಸಂದರ್ಭದಲ್ಲಿ ನಮ್ಮನ್ನು ಒಂದು ಯಾವುದೇ ರಾಜ್ಯದ ರಾಜನನ್ನಾಗಿ ಮಾಡ್ತೇನೆ ಅಂತ ಹೇಳುವ ಸಂದರ್ಭದಲ್ಲಿ ನಾವು ಹೇಗಾಗಬಹುದು? ನಮಗೆ ಎಷ್ಟು ಆನಂದವಾಗಬಹುದು, ಖುಷಿಯಾಗಬಹುದು. ಈಗ ಉದಾಹರಣೆಗೆ ನಮಗೆ ಲಾಟ್ರಿ ಬಿತ್ತು ಅಂತ ಹೇಳುವಾಗ, ಲಾಟ್ರಿ ಮಗುಚಿತು ಅಂತ ಹೇಳುವ ಸಂದರ್ಭದಲ್ಲಿ 5 ಕೋಟಿ, 20 ಕೋಟಿ, 100 ಕೋಟಿ ಅಂತ ಹೇಳುವಾಗ ನಮಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಆದ್ರೆ ಇಲ್ಲಿ ಕರ್ಣನಿಗೂ ಕೂಡ ಅದಾಗಬೇಕಿತ್ತು, ಆದ್ರೆ ಕರ್ಣನಿಗೆ ಅದಾಗ್ಲಿಲ್ಲ. ಕರ್ಣ ಇಷ್ಟೆಲ್ಲ ಅವನ ಜನ್ಮ ರಹಸ್ಯವನ್ನ ಕೃಷ್ಣ ಹೇಳಿದಾಗ, ನೀನು ಕುಂತಿ ಪುತ್ರ, ನಿನಗೆ ನೀನೇ ರಾಜನಾಗಬೇಕಾದವ, ನೀನೇ ಎಲ್ಲರ ಅಣ್ಣ ಅಂತ ಹೇಳಿದ್ರು ಕೂಡ ಕರ್ಣ ಕೊನೆಗೂ ಕೂಡ ಹೇಳುವ ಮಾತೇನು ಗೊತ್ತಾ? ಛೇ, ಇವ ಕೌರವನನ್ನು ಕೊಂದುಬಿಟ್ಟ. ಯಾರು? ಕೃಷ್ಣ ನನ್ನ ಜನ್ಮ ರಹಸ್ಯವನ್ನ ಹೇಳಿ ಕೌರವನನ್ನು ಕೊಂದ. ಅದು ನೋಡಿ ಸ್ವಾಮಿ ಭಕ್ತಿ ಅಂತ, ಅದು ನೋಡಿ ನಿಷ್ಠೆ ಅಂತಂದ್ರೆ. ಕರ್ಣನಿಗೆ ತನ್ನ ಜನ್ಮ ರಹಸ್ಯ ತಿಳಿದವಾಗ ಯಾವುದೇ ಖುಷಿಯಾಗ್ಲಿಲ್ಲ. ಅವನ ಯೋಚನೆ ಒಂದೇ, ನನ್ನನ್ನು ಸಮಾಜದಲ್ಲಿ ಈ ಎತ್ತರಕ್ಕೆ ಬೆಳೆಸಿದಂತಹ ದುರ್ಯೋಧನನಿಗೆ ನಾನು ಪ್ರತೀಕಾರವಾಗಿ ಆತನಿಗೆ ಕೃತಜ್ಞತೆಯನ್ನ ಯಾವ ರೀತಿ ಸಲ್ಲಿಸಬೇಕು ಅನ್ನುವುದು ಮಾತ್ರ ಆತನ ಉದ್ದೇಶ, ಅನ್ನುವುದು ಮಾತ್ರ ಆತನ ಧ್ಯೇಯ. ಹಾಗಾಗಿ ಕೃಷ್ಣ ಈ ಜನ್ಮರಹಸ್ಯವನ್ನು ಹೇಳಿದಾಗ ಆತನ ಮನದಲ್ಲಾದ್ದು, ಛೇ, ನೀನು ನನ್ನ, ನಾನು ಯಾರು ಅಂತ ಹೇಳಿ ನೀನು ಕರ್ಣ ಕೊಂದದ್ದು ಯಾರನ್ನು ಗೊತ್ತಾ? ದುರ್ಯೋಧನನನ್ನು ಕೊಂದದ್ದು. ಅಂದ್ರೆ ಏನಂತ ಹೇಳಿ, ಇನ್ನು ಪಾಂಡವರ ಜೊತೆಗೆ ಯುದ್ಧ. ಧರ್ಮರಾಯ ಯಾರು? ನನ್ನಮ್ಮನ ಮಗ, ನನ್ನ ಸ್ವಂತ ತಮ್ಮ. ಭೀಮ ಯಾರು? ಅರ್ಜುನ ಯಾರು? ನಕುಲ ಸಹದೇವರು ಯಾರು? ಇವತ್ತು ನಮ್ಮ ಶತ್ರು ಪಾಳಯದಲ್ಲಿ ನಿಂತಿರುವವರು, ನಮ್ಮ ಎದುರು ಯುದ್ಧಕ್ಕಾಗಿ ಬರುವವರು ನನ್ನ ತಮ್ಮಂದಿರು. ಹೇಗೆ ನಾನು ಇನ್ನು ಅವರ ಜೊತೆ ಹೋರಾಟ ಮಾಡುವಂಥದ್ದು? ಅವರ ಜೊತೆ ಹೋರಾಡದೇ ಇದ್ರೆ, ಅವರನ್ನು ಕೊಲ್ಲದೇ ಇದ್ರೆ, ನಾನು ಹೇಗೆ ನನ್ನ ಸ್ವಾಮಿ ನಿಷ್ಠೆಯನ್ನ, ಸ್ವಾಮಿ ಭಕ್ತಿಯನ್ನ, ಸ್ವಾಮಿ ಭಕ್ತಿಯ ಪಾರಮ್ಯವನ್ನ ಮೆರೆಸುವಂಥದ್ದು? ನಾನು ಕೊಟ್ಟಂತಹ ಮಾತನ್ನು ಉಳಿಸಿಕೊಳ್ಳುವುದಾದರೂ ಹೇಗೆ?
ಇದು ಕರ್ಣನ ಮನಸ್ಸಿನಲ್ಲಿ ಮೂಡಿದಂತಹ ಭಾವ. ನನ್ನ ಅಮ್ಮ ಯಾರು ಅಂತ ಗೊತ್ತಾಯಿತು, ನನ್ನ ತಂದೆ ಯಾರು ಅಂತ ಗೊತ್ತಾಯಿತು ಅನ್ನುವ ಯಾವುದೇ ಒಂದು ಸಂತೋಷ ಆತನಲ್ಲಿ ಬರಲಿಲ್ಲ. ಹಾಗಾಗಿ ಕೃಷ್ಣ ಆತನ ಜನ್ಮರಹಸ್ಯ ಹೇಳಿದಾಗ ಆತನಿಗೆ ಅರಿವಿಲ್ಲದೆ ಕೊರಳ ಸೆರೆ ಹಿಗ್ಗುತ್ತದೆ. ನಾವು ಅಳುವ ಸಂದರ್ಭದಲ್ಲಿ ನಮ್ಮೊಳಗಿಂದ ಶಬ್ದ ಬರದೇ ಇರುವಂತಹ ಸ್ಥಿತಿ. ದೃಗುಜಲ ಕಣ್ಣೀರು ಕೆಳಗೆ ನಿರಂತರವಾಗಿ ಹರಿತಾ ಇರ್ತದೆ ಕರ್ಣನದ್ದು. ಕಡು ನೊಂದನು ಅಷ್ಟಿಷ್ಟ ತನ್ನ ತಾಯಿ ಒಮ್ಮೆಗೆ ಆತನಿಗೆ ಅವ ಇದುವರೆಗೆ ಇಡೀ ಸಮಾಜದಲ್ಲಿ ಪಟ್ಟಂತಹ ನೋವು ಅವಮಾನಗಳು ಎಲ್ಲವೂ ಕೂಡ ಒಮ್ಮೆಗೆ ಅವನ ಕಣ್ಣೊಳಗೆ ಅವನ ತಲೆಯೊಳಗೆ ಬಂದು ಹೋಗಿರ್ಬೋದು. ಇವತ್ತು ಅವ ಯಾರು ಅಂತ ಗೊತ್ತಾದಾಗ ಅವನಿಗೆ ಹೇಗಾಗಿರ್ಲಿಕ್ಕಿಲ್ಲ ಅದರ ಮನಸ್ಸಿಗೆ. ಹಾಗೆ ಅಂತರಂಗದಲ್ಲಿಯೇ ಕುದೀತಾನೆ. ಅಂತರಂಗದಲ್ಲಿ ಆತನ ನೋವನ್ನ ಅಭಿವ್ಯಕ್ತಪಡಿಸುವುದಕ್ಕೆ ಸಾಧ್ಯವಿಲ್ಲದೆ ಕಡು ನೊಂದು ಕುರುಪತಿಗೆ ಕೇಡಾದುದು. ಛೇ, ನೀನು ಇದನ್ನು ಇವತ್ತಲ್ಲ, ನಾನು ನಾಡಿದ್ದು ಸಾಯುವ ಸಂದರ್ಭದಲ್ಲಿ ಹೇಳ್ತಾ ಇದ್ರು ಆಗ್ತಾ ಇತ್ತು. ನೀನು ಯುದ್ಧ ಆಗಬೇಕಷ್ಟೆ, ಇವತ್ತು ಹೇಳಿದೆ ಎಲ್ಲವನ್ನು. ಆದ್ರೆ ಇದುವರೆಗೆ ನೀನು ಯಾಕೆ ಹೇಳಲಿಲ್ಲ ಕೃಷ್ಣ? ಇದುವರೆಗೆ ನಿನಗೆ ಸಾಮಾನ್ಯವಾಗಿ ನಾವಾದ್ರೆ ಹೀಗೆ ನಿನಗೆ ಬೋಧ ಇರ್ಲಿಲ್ವಾ? ನೀನು ಇವತ್ತು ಯಾಕೆ ಹೇಳಿದ್ದು? ಇಷ್ಟರವರೆಗೆ ನಾನು ಇಷ್ಟೆಲ್ಲ ಅವಮಾನಗಳನ್ನು ಸಮಾಜದಲ್ಲಿ ಅನುಭವಿಸಬೇಕಿತ್ತ. ಸೂತಪುತ್ರ ಸೂತಪುತ್ರ ಅಂತ ಹೇಳಿ ನನ್ನ ಪರಾಕ್ರಮವನ್ನು ಎಲ್ಲಿ ಕೂಡ ನನಗೆ ಅಭಿವ್ಯಕ್ತಪಡಿಸುವುದಕ್ಕೆ ನನಗೆ ಅವಕಾಶವೇ ಕೊಡ್ಲಿಲ್ಲ. ಎಲ್ಲರೂ ಕೂಡ ಹೇಳಿದ್ದು ನೀನು ಕೆಳಜಾತಿಯವ, ಕೆಳಜಾತಿಯಲ್ಲಿ ಹುಟ್ಟಿದವ, ಹೋಗು ಇಲ್ಲಿ ನಡಿ ಅಂತ ಹೇಳಿ. ಮತ್ತೆ ಕರ್ಣ ಹೇಳ್ತಾನೆ, ಹರಿಯ ಹಾಗೆ ಹೊಗೆ ದೋರ ದುರುಹದೆ. ಹರಿಯ ಹಾಗೆ ಅನ್ನುವಂಥದ್ದು, ನಾನೀಗ ಕೃಷ್ಣ ಪಾಂಡವರ ಕಡೆ, ನಾನು ಕೌರವನ ಕಡೆ. ಕೃಷ್ಣನ ಹಗೆಯನ್ನ ಕಟ್ಟಿಕೊಂಡ್ರೆ ಅವ ಹೊಗೆ ಹಾಕಿಸಿಕೊಳ್ತಾನೆ, ಅದರಲ್ಲಿ ಸಂಶಯವೇ ಇಲ್ಲ. ದೇವರ ಹಗೆಯನ್ನ ನಾವು ಯಾವತ್ತೂ ಕೂಡ ಎದುರಾಕೊಳ್ಳುವುದಕ್ಕೆ ಸಾಧ್ಯವಿಲ್ಲ ಅನ್ನುವುದನ್ನ ಹೇಳಿ, ನನಗೆ ಹೊಗೆ ಬಿದ್ದರೂ ತೊಂದರೆ ಇಲ್ಲ ಅನ್ನುವುದನ್ನ ಕರ್ಣ ಏನ್ ಮಾಡ್ತಾನೆ, ತನ್ನ ಈಗ ತನ್ನ ಜನನವ ನರುಹಿ ಕೊಂದೆ ನೀನು, ನಾನು ಯಾರಂತ ನೀನು ಈಗ ಹೇಳಿ ನನ್ನನ್ನು ಅರ್ಧ ಕೊಂದೆ ನೀನು ಎಂಬುದಾಗಿ ಹೇಳ್ತಾನೆ. ಕರ್ಣನಲ್ಲಿ ಮಾತಿಲ್ಲ. ಆಗ ಕೃಷ್ಣ
ಏನು ಗೆಲೈ ಕರ್ಣ, ಚಿತ್ತಗ್ಲಾನಿಯಾವುದು, ಚಿತ್ತಗ್ಲಾನಿಯಾವುದು ನಿನಗೆ? ಕುಂತಿ ಸೂನುಗಳ ಬೆಸಗೈಸಿಕೊಂಬುದು ಸೇರದೆ ಮನಕ್ಕೆ. ಆನೆ ಇಲ್ಲ ನಾನೇ ನುಡಿದು ಮಾನವೇತಕ್ಕೆ ಮರುಳುತನಬೇಡ ನಿನ್ನ ಪದೆಸೆಯ ಬಯಸುವನಲ್ಲ ಕೇಳೆಂದ. ಮರುಳು ಮಾಧವ, ಮರುಳು ಮಾಧವ, ಸಕಲ ರಾಜ್ಯದ ಸಿರಿಗೆ ಸೋಲುವನಲ್ಲ ಕೌಂತೇಯರು ಸುಯೋಧನರೆನಗೆ ಬೆಸಗೈವಲ್ಲಿ ಮನವಿಲ್ಲ ಮಾಧವ. ಮರುಳು ಸಕಲ ರಾಜ್ಯದ ಸಿರಿಗೆ ಸೋಲುವನಲ್ಲ ಕೌಂತೇಯರು ಸುಯೋಧನರೆನಗೆ ಬೆಸಗೈವಲ್ಲಿ ಮನವಿಲ್ಲ. ಹೊರೆದ ಧಾರಂಗೆ ಹಗೆಗಳ ಶಿರವನರಿದೊಪ್ಪಿಸುವೆನೆಂಬಿ ಬರದೊಲಿತನು ಕೌರವೇಂದ್ರನ ಕೊಂದೆ, ಕೌರವೇಂದ್ರನ ಕೊಂದೆ ನೀನಿಂದ.
ಹೀಗೆ ಭಾವಿಸುತ್ತಾ ತನ್ನ ಅಂತರಂಗದಲ್ಲಿ ಕೊರಗುತ್ತಾ ಕೊರಗುತ್ತಾ ಕಣ್ಣೀರು ಹಾಕ್ತಾ ಇರುವಂತಹ ಕರ್ಣನ ನೋಡುತ್ತಾ ಕೃಷ್ಣ ಹೇಳ್ತಾನೆ, ಏ ಕರ್ಣ, ಏನ್ ಮಾಡ್ತಾ ಇದ್ದೀನಿ? ನಿನ್ನ ಚಿತ್ತಗ್ಲಾನಿ ಯಾವುದು? ಏನು ನೀನು ಯೋಚನೆ ಮಾಡ್ತಾ ಇದ್ದೆ? ನಿನ್ನ ಮನಸ್ಸಿನಲ್ಲಿ ಈಗ ಓಡಾಡ್ತಾ ಇರುವಂತಹ ವಿಚಾರ ಯಾವುದು? ಏ ಹೇಳು, ನಿನಗೆ ಕುಂತಿಯನ್ನ, ಕುಂತಿ ಮಕ್ಕಳನ್ನ, ತಮ್ಮಂದಿರುವಂತ ಪರಿಭಾವಿಸಿಕೊಳ್ಳುವುದಕ್ಕೆ ಅಥವಾ ಸ್ವೀಕರಿಸಿಕೊಳ್ಳುವುದಕ್ಕೆ ಆಗುದಿಲ್ಲ? ಬೇಡ ನಿನಗೆ? ಅಥವಾ ನಿನಗೆ ಇಲ್ಲಿ ರಾಜನಾಗುವಂತಹ ಒಂದು ಅವಕಾಶ ಅದು ಬೇಡ? ಅಲ್ಲ, ಹೇಳು ನನ್ನಲ್ಲಿ, ಏನ್ ನಿನ್ನ ಪ್ರಾಬ್ಲಮ್ ಏನ್, ನಿನ್ನ ತೊಂದರೆ ಏನು, ನನ್ನಲ್ಲಿ ಹೇಳು ಅಂತ ಹೇಳುವಾಗ ಕರ್ಣ ಹೇಳ್ತಾನೆ, ಮರುಳು ಮಾಧವ, ಹುಚ್ಚು ನಿನಗೆ. ನಾನು ಈ ಹಸ್ತಿನಾವತಿಯ ರಾಜನಾಗಬೇಕು ಅಂತಿದ್ರೆ ಅದನ್ನು ರಾಜನಾಗುವಂತಹ ಯೋಗ್ಯತೆಯು, ಘನ ಪರಾಕ್ರಮವು, ವೀರತ್ವವು, ಶೂರತ್ವವು ನನ್ನಲ್ಲಿ ಇತ್ತು. ನಾನು ಬೇಕಿದ್ರೆ ಈಗ ರಾಜತ್ವ ಅನ್ನುವಂಥದ್ದು ಪರಂಪರೆಯಿಂದ ಬರ್ತದೆ, ಮತ್ತೊಂದು ಹಿಡಿದೆಳೆಯುವುದಕ್ಕೂ ಕೂಡ ಆಗ್ತದೆ, ಯುದ್ಧದ ಮುಖೇನ ನಾವು ಪಡೆದುಕೊಳ್ಳುವುದಕ್ಕೂ ಆಗ್ತದೆ. ಕರ್ಣ ಮನಸ್ಸು ಮಾಡಿದ್ರೆ ಅದು ಕೂಡ ಆಗ್ತಾ ಇತ್ತು. ಕರ್ಣ ಪರಾಕ್ರಮಿಯಾಗಿದ್ರು ಕೂಡ ದುರ್ಯೋಧನನ ಕೆಳಗೆಯೇ ಅವ ಜೀವಿಸ್ತಾನೆ, ಬದುಕುತ್ತಾನೆ, ಜೀವನವನ್ನ ಸವಿಸ್ತಾನಂತಂದ್ರೆ ಅದು ಸ್ವಾಮಿ ಭಕ್ತಿ. ಅದಕ್ಕೆ ಕೃಷ್ಣ ಅಲ್ಲಿ ಹೇಳ್ತಾನೆ, ಪಾಂಡವರು ಬಲದಗೈಯಲ್ಲಿ, ಬಲದ ಮೈಯಲ್ಲಿ ಪಾಂಡವರು, ಎಡದಲ್ಲಿ ಕೌರವರು, ಮುಂದೆ ಭಾಗದ ಇವರೆಲ್ಲ, ನಾನು ಸಿಂಹಾಸನದಲ್ಲಿ. ಇದೆಲ್ಲ ನಿನ್ನ ಅಂಶ ಅಲ್ವಾ? ನಾನು ಕುಂತಿಯ ಮಗ, ಅವರೆಲ್ಲ ತಮ್ಮಂದಿರು, ಹಾಗೆ ಹೀಗೆ. ಮರುಳು ಮಾಧವ, ಮಹಿಯ ರಾಜ್ಯದ ಸಿರಿಗೆ ಸೋಲುವನಲ್ಲ ನಾನು. ಈ ಮಹಿಯ, ಈ ಭೂಮಿಯ, ಈ ವಸುಂಧರೆಯ, ಈ ರಾಜ್ಯದ ಸಿರಿಗೆ ಸಂಪತ್ತಿಗೆ ಸೋಲುವಂತವನು ನಾನಲ್ಲ. ನನಗೆ ಅದು ಬೇಡ. ಬೇಕು ಅಂದ್ರೆ ನಾನು ಯಾವತ್ತೋ ಪಡೆಯುತ್ತಾ ಇದ್ದೆ ಅದನ್ನು, ಅದು ನನಗೆ ಬೇಡ.
ಕೌಂತೇಯರು ಸುಯೋಧನರು ನನ್ನನ್ನ ಏನು ಅಣ್ಣ ಅಂತ ಪೂಜಿಸುವಂತದ್ದೋ ಗೌರವಿಸುವಂತದ್ದೋ ನನಗೆ ಬೆಸಗೈಸುವಲ್ಲಿ ಮನವೂ ಇಲ್ಲ, ನನಗೆ ಅದು ಮನಸ್ಸು ಇಲ್ಲ, ನನಗೆ ಬೇಡ ಅದು. ನಾನಿದುವರೆಗೆ ಹೊರೆದ ದಾತಾರಂಗೆ ಹಗೆಗಳ ಶಿರವನ್ನು ಅರಿದೊಪ್ಪಿಸುವೆ. ನನ್ನನ್ನು ಇದುವರೆಗೆ ಪೊರೆದಂತಹ, ಇದುವರೆಗೆ ನನ್ನನ್ನು ಬೆಳೆಸಿದಂತಹ, ನನ್ನನ್ನು ಈ ಮಟ್ಟಕ್ಕೆ ತಲುಪಿಸಿದಂತಹ, ಎಲ್ಲರ ಮುಂದೆ ಅವಮಾನಕ್ಕೀಡಾದ ಸಂದರ್ಭದಲ್ಲಿ ಅಂಗದೇಶವನ್ನ ನನಗೆ ಕೊಟ್ಟು ಅಂಗದೇಶಕ್ಕೆ ರಾಜನನ್ನಾಗಿ ಮಾಡಿ ನನ್ನನ್ನು ಮೆರೆಸಿದಂತಹ ನನ್ನ ಒಡೆಯನಾಗಿರುವಂತಹ, ನನ್ನ ಸ್ವಾಮಿಯಾಗಿರುವಂತಹ ಆ ದುರ್ಯೋಧನನಿಗೆ ಅವನ ಶತ್ರುಗಳೇ ನನ್ನ ಶತ್ರುಗಳು. ಆ ಶತ್ರುಗಳ ತಲೆಯನ್ನ ಕಡಿದು ನನ್ನನ್ನು ಪೊರೆದಂತ ದಾತಾರನಿಗೆ ಕೊಡಬೇಕು ಅಂತ ಇದ್ದೆ. ಛೆ! ನೀನು ಕೌರವನನ್ನು ಕೊಂದು ಬಿಟ್ಟೆ. ನೀನು ಕೌರವನನ್ನು ಯುದ್ಧಕ್ಕಿಂತ ಮೊದಲೇ ಕೊಂದು ಬಿಟ್ಟೆ. ಹೇಗೆ ಕೊಂದದ್ದು? ನನ್ನ ಜನ್ಮ ರಹಸ್ಯದ ಮೂಲಕ ನೀನು ಕೊಂದೆ ಎಂಬುದಾಗಿ ಹೇಳಿ ಕೃಷ್ಣನ ಯಾವ ಆಮಿಷಕ್ಕೂ ಕೂಡ ಆತ ಒಪ್ಪದೆ ಕೊನೆಗೆ ಹೇಳ್ತಾನೆ, ಈಗ ನಿನಗೇನಾಗಬೇಕಾದ್ದು? ನಿನ್ನ ಉದ್ದೇಶ ಏನು? ಕರ್ಣನ ಮನಸ್ಥಿತಿಯನ್ನು ಬಿಚ್ಚಿಡ್ತಾನೆ. ಮಾರಿಗೌತಣ.
ಮಾರಿಗೌತನವಾಯಿತು ನಾಳಿನ ಭಾರತವು ಚತುರಂಗ ಬಲದಲ್ಲಿ. ಮಾರಿಗೌತನವಾಯಿತು ನಾಳಿನ ಭಾರತವು ಚತುರಂಗ ಬಲದಲ್ಲಿ, ಕೌರವನ ಹಿಂಗೆ ರಣದಲ್ಲಿ ಸುಬಟ ಕೋಟಿಯನು ತೀರಿಸಿಯೇ ಪತಿಯ ಪತಿಯ ವಸನಕ್ಕೆ ಶರೀರವನ್ನು ನೂಕುವೆನು, ಶರೀರವನ್ನು ನೂಕುವೆನು, ನಿನ್ನಯ ವೀರರೈವರ ನೋಯಿಸೆನು, ನಿನ್ನಯ ವೀರರೈವರ ನೋಯಿಸೆನು, ರಾಜೀವ ಸಕನಾನೇ, ರಾಜೀವ ಸಕನಾನೇ.
ಕಾವ್ಯವಾಚನದ ಕೊನೆ ಪದ್ಯ ಇದು. ಕರ್ಣನಿಗೆ ಇಷ್ಟೆಲ್ಲ ಆಮಿಷವನ್ನು ನೋಡುತ್ತಾನೆ, ಕರ್ಣನ ಜನ್ಮರಹಸ್ಯವನ್ನು ಹೇಳ್ತಾನೆ, ಕರ್ಣನಿಗೆ ಯಾವುದು ಬೇಡ. ಕರ್ಣ ಕೊನೆಗೂ ಕೂಡ ಆತ ಏನು ಅನ್ನುವುದನ್ನು ತೋರಿಸಿಕೊಡ್ತಾನೆ. ಮಾರಿಗೌತಣವಾಯಿತು ನಾಳಿನ ಭಾರತವು. ನಾಳೆ ಮುಂದೆ ನಡೆಯುವುದಕ್ಕಿರುವಂತಹ ಮಹಾಭಾರತ ಯುದ್ಧದಲ್ಲಿ ನಾನು ಶತ್ರುಗಳೊಂದಿಗೆ ಹೋರಾಟ ಮಾಡಿ ಮಾರಿಗೆ ಔತಣವನ್ನು ಬಡಿಸ್ತೇನೆ. ನಾನು ಶತ್ರುಗಳ ತಲೆಯನ್ನ ಕಡಿದು ಚೆಂಡಾಡ್ತೇನೆ, ಮಾರಿಗೆ ಔತಣವನ್ನು ಬಡಿಸ್ತೇನೆ. ನಾನು ಚತುರಂಗ ಬಲದಲ್ಲಿ ನಾನು ಹೋರಾಡ್ತೇನೆ.
ಆ ಮೂಲಕ ಕೌರವನ ಋಣವನ್ನ ನಾನು ಹಿಂಗಬೇಕು. ಆತನ ಋಣವ, ನನ್ನ ಋಣ ಇದೆ ಕೌರವನ ಮೇಲೆ, ಆ ಋಣವನ್ನ ಹಿಂಗಿಸುವುದಕ್ಕೆ ಬೇಕಾಗಿ ರಣದಲ್ಲಿ, ಯುದ್ಧದಲ್ಲಿ ಸುಭಟ ಕೋಟಿಯ ತಲೆಯನ್ನು ಕಡಿತೇನೆ ನಾನು. ಕಡಿಯುವ ಮೂಲಕ ಅಷ್ಟು ನನ್ನ ಸ್ವಾಮಿ ಭಕ್ತಿಯನ್ನ, ಸ್ವಾಮಿ ನಿಷ್ಠೆಯನ್ನ ತೀರಿಸಿ ನನ್ನ ಶರೀರವನ್ನ ನೂಕುತ್ತೇನೆ. ಎಲ್ಲಿಗೆ ನಾನು ಸಾಯ್ತೇನೆ? ಯುದ್ಧ ಭೂಮಿಯಲ್ಲಿ ಸುಭಟಕೋಟಿಯನ್ನ ನಾನು ಕೊಂದು ನನ್ನ ಉದ್ದೇಶ ಏನಿದೆ, ನನ್ನ ಸ್ವಾಮಿ ಭಕ್ತಿ ಏನಿದೆ ಅದನ್ನು ನೆರವೇರಿಸಿ ಮಾರಿಗೆ ಔತಣವನ್ನು ನೀಡಿ ನನ್ನ ಋಣ ಅನ್ನುವಂಥದ್ದು ಇದೆಯಲ್ಲ, ಕೌರವನ ಋಣ ಇದೆಯಲ್ಲ, ಆ ಋಣವನ್ನು ನಾನು ತೀರಿಸಿ ನನ್ನ ಶರೀರವನ್ನ ನೂಕುತ್ತೇನೆ. ಆದ್ರೆ ಒಂದು ಮಾತು ನಿನಗೆ ಬೇಕಾದ್ದೇನು? ನೀನು ಜನ್ಮ ರಹಸ್ಯವನ್ನು ಈ ಸಂದರ್ಭದಲ್ಲಿ ಯಾಕೆ ಹೇಳಿದೆ? ನಿನ್ನ ಪಾಂಡವರು ಇದ್ದಾರಲ್ಲ 5 ಮಂದಿ, ಅವರನ್ನು ಕೊಲ್ಲುವಾಗ ಅಷ್ಟೇ ಅಷ್ಟೇ. ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವರು, ಈ 5 ಮಂದಿ ಕೂಡ ಅವರನ್ನು ನಾನು ಕೊಲ್ಲಬಾರದು ಅಂತ ನಿನ್ನ ಉದ್ದೇಶ. ಆ ಕಾರಣಕ್ಕಾಗಿ ಅಲ್ವಾ ನೀನು ನನ್ನ ಜನ್ಮ ರಹಸ್ಯವನ್ನ ಹೇಳಿದೆ. ಅದನ್ನು ಮಾಡ್ತೇನೆ. ನಿನ್ನ ವೀರರ ಐವರನ್ನು ನಾನು ಒಂದಿಷ್ಟು ಕೂಡ ನೋಯಿಸುವುದಿಲ್ಲ ಎಂಬುದಾಗಿ ಹೇಳಿ, ನಮಗೆಲ್ಲ ಗೊತ್ತಿದ್ದಾಗೆ ಮಹಾಭಾರತ ಯುದ್ಧದಲ್ಲಿ ಕರ್ಣ ಯಾವ ಪಾಂಡವರನ್ನು ಕೂಡ ಕೊಲ್ಲುವುದಿಲ್ಲ. ಅಮ್ಮನಿಗೂ ಅದೇ ಮಾತನ್ನ ಕೊಡ್ತಾನೆ. ಹೋದ ಬಾಣವ ಮರಳಿ ಕೊಡದಿರು ಅಂತ ಹೇಳುವಾಗ ತಾಯಿಗೆ ಮಾತು ಕೊಡ್ತಾನೆ, ನಾನು ಒಮ್ಮೆ ಬಿಟ್ಟ ಬಾಣವನ್ನ ಮತ್ತೆ ಬಿಡುವುದಿಲ್ಲ ಎಂಬುದಾಗಿ. ಬಹುಶಃ ಅವ ನಾಗಾಸ್ತ್ರವನ್ನು ಬಿಡ್ತಾ ಇದ್ರೆ ಅರ್ಜುನ ಅಲ್ಲಿ ಸಾಯ್ತಾ ಇದ್ದ, ಅವ ಬಿಡುವುದಿಲ್ಲ, ಬೇಕಂತಲೇ ಶಲ್ಯನೊಂದಿಗೆ ಗಲಾಟೆ ಮಾಡ್ತಾನೆ. ಅವನಿಗೆ ಗೊತ್ತಿದೆ, ಆ ಸೂರ್ಯ ಪ್ರತ್ಯಕ್ಷವಾಗಿ ಬಂದು ಹೇಳ್ತಾನೆ, ನೋಡು ನಿನ್ನ ಕುಂಡಲವನ್ನು ಕೇಳುವುದಕ್ಕೆ ನಾಳೆ ಯಾರಾದ್ರೂ ಬರ್ತಾರೆ ಅಂತೇಳಿ. ಕರ್ಣನಿಗೆ ಗೊತ್ತಿದೆ, ಬಂದದ್ದು ಯಾರಂತ ಗೊತ್ತಾಗಿದೆ, ಆದ್ರೂ ಕೂಡ ಕರ್ಣ ದಾನ ಮಾಡ್ತಾನೆ. ಕರ್ಣನಿಗೆ ಇಷ್ಟೇ ಉದ್ದೇಶ ಇದ್ದದ್ದು, ನನ್ನ ಸ್ವಾಮಿ ಭಕ್ತಿ, ಆತನ ನಿಷ್ಠೆ, ಪ್ರಾಮಾಣಿಕತೆ, ನಾನು ದುರ್ಯೋಧನನಿಗೆ ಏನ್ ಮಾಡಬೇಕು ಅಂತ ಭಾವಿಸಿಕೊಂಡಿದ್ದೇನೋ ಕೃತಜ್ಞನಾಗಿರುವಂಥದ್ದು, ಅದಕ್ಕಾಗಿ ಮಾತ್ರ ನಾನು ನನ್ನ ಜೀವನವನ್ನು ಮುಡಿಪಾಗಿಟ್ಟಿದ್ದೇನೆ. ನನಗೆ ಯಾವ ಅಧಿಕಾರವೂ ಬೇಡ, ಯಾವ ಸಂಪತ್ತೂ ಬೇಡ. ನಾನು ಯುದ್ಧ ಭೂಮಿಯಲ್ಲಿ ಶತ್ರುಗಳ ತಲೆಯನ್ನ ಚೆಂಡಾಡ್ತೇನೆ, ಆದರೆ ಪಾಂಡವರನ್ನು ಏನೂ ಮಾಡುವುದಿಲ್ಲ. ತಾಯಿಗೂ ಅದೇ ಮಾತನ್ನು ಕೊಡ್ತಾನೆ, ಕೃಷ್ಣನಿಗೂ ಅದೇ ಮಾತನ್ನು ಕೊಡ್ತಾನೆ. ಎಲ್ಲಿ ರಾಜೀವ ಸಖನ ಆಣೆಗೂ ಕೂಡ ನಾನೇನು ಮಾಡುವುದಿಲ್ಲ. ರಾಜೀವ ಸಖ ಅಂತಂದ್ರೆ ತಾವರೆ ಸಖ ಅಂದ್ರೆ ಸೂರ್ಯನ ಆಣೆಗೆ, ನನ್ನ ಅಪ್ಪನ ಆಣೆಗೆ ನಾನು ನಿಮ್ಮ ಯಾವ 5 ಮಂದಿಯನ್ನು ಕೂಡ ನಾನೇನು ಮಾಡುವುದಿಲ್ಲ ಎಂಬುದಾಗಿ ಕೃಷ್ಣನಿಗೆ ಭಾಷೆ ಕೊಡ್ತಾನೆ. ಇಂಥ ಮಹಾನ್ ವ್ಯಕ್ತಿತ್ವ, ಇಂತಹ ಅದ್ಭುತವಾದಂತಹ ಒಂದು ದುರಂತ ನಾಯಕ ಕರ್ಣ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಒಂದು ಕಾವ್ಯವಾಚನವನ್ನು ಮಾಡೋದಕ್ಕೆ ಎಷ್ಟು ಜನರಿದ್ದಾರೆ ಅನ್ನುವುದು ಮುಖ್ಯ ಅಲ್ಲ. ಆದರೆ ಇಂತಹ ಪವಿತ್ರವಾದ ಸನ್ನಿಧಿಯಲ್ಲಿ ನಮಗೊಂದು ಅವಕಾಶವನ್ನು ಕಲ್ಪಿಸಿದ್ದು ಮತ್ತು ಪವಿತ್ರವಾದ ಸನ್ನಿಧಿಯಲ್ಲಿ ದೇವರ ಮುಂಭಾಗದಲ್ಲಿ ಈ ರೀತಿಯ ಒಂದು ಸೇವೆಯನ್ನು ಗೈಯುವಂತಹ ಒಂದು ಅವಕಾಶ ಬಂದೊದಗಿದೆ. ಹಾಗಾಗಿ ಎಲ್ಲರಿಗೂ ಕೂಡ ನಾವು ಆಭಾರಿಗಳಾಗಿದ್ದೇವೆ, ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದೀಗ ಕರ್ಣಭೇದನ ಎನ್ನುವಂತಹ ಈ ಕಾವ್ಯ ವಾಚನವನ್ನು ಮುಗಿಸ್ತಾ ಇದ್ದೇವೆ. ಇದೀಗ ಮಂಗಳವಾದ್ಯ.
ಮಂಗಲವು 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 ಜಗವ ಪಾಲಿಪ ಶ್ರೀ ವಿಷ್ಣುಮೂರ್ತಿಗೆ, ಜಗವ ಪಾಲಿಪ ಶ್ರೀ ವಿಷ್ಣುಮೂರ್ತಿಗೆ ಮಂಗಲವು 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 ದಶವತಾರಗೆ ಮಂಗಲವು ಮಂಗಲವು ಮಂಗಲ ದೇವರ ದೇವನಿಗೆ ಜಯ, ಮಂಗಲ ದೇವರ ದೇವನಿಗೆ ಜಯ, ಮಂಗಲ ಹರಿಹರ ಸೂನುವಿಗೆ, ಮಂಗಲ ಹರಿಹರ ಸೂನುವಿಗೆ ಮಂಗಲಂ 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 ಮಂಗಲ. ಶ್ರೀ ಗೋವಿಂದ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ.